ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. Haripriya ಹಾಗೂ ವಸಿಷ್ಠ ಹೋದ ವರ್ಷ ಅಷ್ಟೇ ಮದುವೆ ಆಗಿದ್ದಂತಹ ಮುದ್ದಾದ ಜೋಡಿ. ಮದುವೆ ಆದ ನಂತರವೂ ವಸಿಷ್ಠ ಅವ್ರನ್ನ ನಾವು ಹಲವಾರು ಮೂವಿಗಳಲ್ಲಿ ನೋಡಿದ್ದೀವಿ. ಬಟ್ ಹರಿಪ್ರಿಯಾ ಅವರಂತೂ ಯಾವುದೇ ರೀತಿಯಾದಂತಹ ಮೂವಿಗಳಲ್ಲಿ ಆ್ಯಕ್ಟ್ ಮಾಡ್ತಿರಲಿಲ್ಲ, ಅಥವಾ ಯಾವುದೇ ರೀತಿಯಾದಂತಹ ಸೀರಿಯಲ್ಸ್ಗಳಲ್ಲೂ ಇವರು ಗೆಸ್ಟ್ ಅಪಿಯರೆನ್ಸ್ ಕೊಡೋದಾಗಲಿ ಅಥವಾ ಬೇರೆ ಮೂವೀಸ್ಗಳಲ್ಲಿ ಗೆಸ್ಟ್ ಅಪಿಯರೆನ್ಸ್ ಕೊಡೋದಾಗಲಿ ಅಥವಾ ಯಾವುದಾದ್ರು ಆ್ಯಡ್ ಶೂಟ್ಗಳಾಗಲಿ ಎಲ್ಲಿಯೂ ಸಹ ನಮಗೆ ಕಾಣಿಸ್ಕೊಳ್ತಿರ್ಲಿಲ್ಲ. ಮದುವೆ ಆದಮೇಲೆ ನಾನಾಯಿತು ನನ್ನ ಸಂಸಾರ ಆಯಿತು ಅಂತ ಮನೆಯಲ್ಲೇ ಉಳಿದುಕೊಂಡಿದ್ರು. ಆ್ಯಂಡ್ ಈ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ ಸಹ ಅವರ ಒಂದು ಲೈಫ್ ಸ್ಟೈಲ್ ಬಗ್ಗೆ ಅಪ್ಡೇಟ್ಗಳನ್ನು ಅದರಲ್ಲಿ ನಮಗೆ ನೀಡ್ತಿದ್ರು. ಈಗ ವಸಿಷ್ಠ ಸಿಂಹ ಅವರು ಒಂದು ಸಿಹಿ ಸುದ್ದಿಯನ್ನು ತಮ್ಮ ಫ್ಯಾನ್ಸ್ಗಳೊಂದಿಗೆ ತಮ್ಮ ಟ್ವಿಟರ್ ಅಕೌಂಟ್ ಮೂಲಕ ಹಂಚಿಕೊಂಡಿದ್ದಾರೆ. ಹಾಗಿದ್ರೆ ಆ ಒಂದು ಸ್ವೀಟ್ ನ್ಯೂಸ್ ಏನು? ವಸಿಷ್ಠ ಸಿಂಹ ಅವರ ಅಪರಿಚಿತ ವ್ಯಕ್ತಿಯೊಬ್ಬ ಆಗಮನ ಆಗಿದೆ. ಆ ವ್ಯಕ್ತಿ ಯಾರು, ಯಾವಾಗ ಬಂದರು, ಹಾಗೆ ಬಂದ ಮೇಲೆ ಹರಿಪ್ರಿಯಾ ಹಾಗೂ ವಸಿಷ್ಠ ಸಿಂಹ ಅವರ ಒಂದು ರಿಲೇಷನ್ಶಿಪ್ ಹೇಗಿದೆ, ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ಮಾಹಿತಿಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ಎಸ್, ಹರಿಪ್ರಿಯಾ ಅವರ ನೇಮು ಈಗ ಒಂದು ತಿಂಗಳ ಹಿಂದೆ ಅಷ್ಟೇ ತುಂಬಾ ಸದ್ದು ಮಾಡ್ತಿತ್ತು. ಅಂದರೆ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ಬಿಡ್ತಾರೆ. ಆ ಪ್ರೋಮೋದಲ್ಲಿ ಹರಿಪ್ರಿಯಾ ಅವರ ಕಣ್ಣು ಕಾಣಿಸ್ತಿದೆ. ಈ ಲೈಕ್ ಒಂದು ಇಷ್ಟು ಆ ಪ್ರೋಮೋದಲ್ಲಿ ಒಂದಿಷ್ಟು ಜನಗಳ ಶಾರ್ಟ್ಸ್ಗಳನ್ನು ಬಿಟ್ಟಿದ್ರು. ಫೇಸ್ ಕ್ಲಿಯರಾಗಿ ತೋರಿಸ್ದೆ ಬ್ಲರ್ ಬ್ಲರ್ ಆಗಿ ಒಂದಿಷ್ಟು ಜನಗಳ ಶಾರ್ಟ್ಸ್ಗಳನ್ನು ಬಿಟ್ಟಿದ್ರು. ಆಗ ಹರಿಪ್ರಿಯಾ ಹೆಸರು ತುಂಬಾ ಸದ್ದು ಮಾಡಿತ್ತು. ಒಂದು ಹುಡುಗಿಯ ಕಣ್ಣು ಸೇಮ್ ಹರಿಪ್ರಿಯಾ ಅವರ ಕಣ್ಣಿಗೆ ಹೋಲಿಕೆ ಆಗ್ತಿದೆ. ಸೊ ಅದರಿಂದ ಹರಿಪ್ರಿಯಾ ಅವರು ಬಿಗ್ ಬಾಸ್ಗೆ ಬರ್ತಾರೆ ಅನ್ನೋದು ಕನ್ಫರ್ಮ್ ಆಗಿದೆ ಅಂತ ಫ್ಯಾನ್ಸ್ಗಳು ಯೂಟ್ಯೂಬಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ವೈರಲ್ ಆಗಿತ್ತು. ಬಟ್ ಇದಕ್ಕೆಲ್ಲ ಹರಿಪ್ರಿಯಾ ಅವರು ತಮ್ಮ ಒಂದು ಟ್ವಿಟರ್ ಅಕೌಂಟ್ ಮೂಲಕ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ನಾನು ಯಾವ ಬಿಗ್ ಬಾಸ್ ಮನೆಗೂ ಹೋಗ್ತಿಲ್ಲ, ನನ್ನ ಮನೆಗೆ ನಾನೇ ಬಾಸು, ನಾನು ಯಾರ ಬಾಸ್ ಹತ್ರನೂ ಹೋಗ್ತಿಲ್ಲ ಅಥವಾ ಯಾರ ಬಾಸ್ ಮನೆಗೂ ನಾನು ಹೋಗ್ತಿಲ್ಲ, ನನ್ನ ಮನೇಲಿ ನಾನು ಆರಾಮಾಗಿ ಇದ್ದೀನಿ ಆ್ಯಂಡ್ ಹೋಗೋದು ಇಲ್ಲ ಅನ್ನುವ ಮಾಹಿತಿಯನ್ನು ಅವರು ಒಂದು ಟ್ವಿಟರ್ ಮೂಲಕ ಎಲ್ಲರ ಹತ್ರನೂ ಹಂಚ್ಕೊಂಡಿದ್ರು. ಬಟ್ ಈಗ ಅದೇ ಟ್ವಿಟರ್ ಮೂಲಕ ವಸಿಷ್ಠ ಸಿಂಹ ಅವರು ಒಂದು ಮೆಸೇಜನ್ನು ನೀಡಿದ್ದಾರೆ. ಈ ಒಂದು ಮೆಸೇಜ್ ನೋಡಿದ ತಕ್ಷಣ ಫ್ಯಾನ್ಸ್ ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಎಸ್, ಏನಪ್ಪ ಆ ಸುದ್ದಿ ಅಂತಂದರೆ, ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾ ಅವರ ನಡುವೆ ಒಂದು ಅಪರಿಚಿತ ವ್ಯಕ್ತಿಯ ಆಗಮನ ಆಗಿದೆ. ಅಂದರೆ ವಸಿಷ್ಠ ಸಿಂಹ ಹಾಗೂ ಹರಿಪ್ರಿಯಾ ಅವ್ರಿಗೆ ಒಂದು ಮುದ್ದಾದ ಮಗುವಿನ ಜನನ ಆಗಿದೆ. ಅದು ಇವತ್ತು ಬೆಳಗ್ಗೆ 9:30ಗೆ ಮಗುವಿನ ಜನನ ಆಗಿದೆ. ಹರಿಪ್ರಿಯಾ ಹಾಗೆ ವಸಿಷ್ಠ ಸಿಂಹ ಅವರು ತುಂಬಾ ಖುಷಿಯಲ್ಲಿದ್ದಾರೆ. ಎಸ್ ಸ್ನೇಹಿತರೆ, ಇಂದು ಬೆಳಗ್ಗೆ 9:30ಗೆ ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಹರಿಪ್ರಿಯಾ ಅವರು ಜನ್ಮವನ್ನು ನೀಡಿದ್ದಾರೆ. ಆ ಮಗು ನೋಡಲಿಕ್ಕೆ ತುಂಬಾ ಮುದ್ದಾಗಿದೆ. ಆ್ಯಂಡ್ ತಾಯಿ ಮಗು ಇಬ್ಬರು ಆರೋಗ್ಯ ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಬ್ಬರಿಗೂ ಯಾವುದೇ ರೀತಿಯಾದಂತಹ ಆರೋಗ್ಯ ಸಮಸ್ಯೆ ಇಲ್ಲ.
ಸೊ ಈ ಒಂದು ಖುಷಿ ವಿಚಾರನ ವಸಿಷ್ಠ ಅವರು ತಮ್ಮ ಇನ್ಸ್ಟಾ ಅಕೌಂಟಲ್ಲಿ ಮಗುವಿನ ಫೋಟೋವನ್ನು ಅಪ್ಲೋಡ್ ಮಾಡುವ ಮೂಲಕ ಅವರ್ ಸಿಂಹಪ್ರಿಯ ಅಂತ ಹಾಕೊಂಡಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಗೊತ್ತಾಗ್ತಿದೆ ವಸಿಷ್ಠ ಅವರು ತುಂಬಾ ಖುಷಿಯಾಗಿದ್ದಾರೆ, ತಂದೆ ಆಗುವ ಮೂಮೆಂಟನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, I love you so much, bye bye.